ಸರ್, ದಾಟ್ ದಾಟ್ ಬಂದೀನಿ ಸರ್. ಸರ್, ದಾಟ್ ಬಂದೀನಿ ಸರ್.
ಏ ಅಣ್ಣ, ಮಾತಾಡಿ ಅಣ್ಣ.
ಸರ್, ಓಟ
ಇಳಿ ಸುಳ್ಳು ಮಗನ, ಇಳಿ ಯಾವ್ದು ಇಳಿ ಯಾವ್ದು ತಾಯಿ ನಡು ನಾನು
ಸರ್ ಸರ್ ದಾಟ್ ಬಂದೀನಿ ಸರ್. ಸರ್, ದಾಟ್ ಬಂದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ನಾನು ಸರ್.
ಗಾಳಿಗೆ ಹೋಗ್ಬಿಡ್ತೀವಿ.
ದಾಟ್ ಸರ್, ದಾಟ್ ಬಂದಿದ್ದೀನಿ ಸರ್.
ಒಂದ್ ವರ್ಷದ ಮಕ್ಕಳ ಸುಳ ಮಗನನ್ನ ಪ್ರಾಣ ತೆಗೆದ್ಬಿಡ್ತಾರೆ.
ಸರ್, ದಾಟ್ ಬಂದ್ ಸರ್, ನಾನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೀನಿ ಸರ್.
ಇಳಿ ಯಾವ್ದು ನಮ್ಮ ನಮಗೆ
ಸರ್ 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 ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೀನಿ ಸರ್ ನಾನು. ಸರ್ ಸರ್ ನಾನು ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್.
ಎಲ್ಲ ಬಿಡ್ತೀನಿ.
ಸರ್, ನಾ ಬಂದೆ ಸರ್. ದಾಟ್ ಬಂದಿ ನಾ ದಾಟ್ ಬಂದಿದ್ದೇನೆ ಸರ್. ನಾ ದಾಟ್ ಬಂದಿದ್ದೇನೆ.
ಎಲ್ಲಿ ಎಲ್ಲಿ ಏನು?
ಏನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೆ, ಗಾಡಿ ಬಡ್ಕೊಂಡ್ ಬಂದ ನನಗೆ.
ಏ ಇಳಿತಲ್ಲ ಮೆಟ್ಟ ಮೆಟ್ಟ ಮಿಳಿತ ಮಗನೇ.
ಸರ್ ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ಇಳಿಬೇಕಲ್ಲ ನೀ ನಮ್ಮನ.
ಸರ್, ದಾಟ್ ಬಂದಿದ್ದೇನೆ ಸರ್.
ಸರ್ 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 ಬಿಡ್ರಿ ಸರ್, ಹಂಗೆ ಸರ್ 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 ಹೊಡಿಬೇಡ್ರಿ ಸರ್.
ಸರ್ ಸರ್ ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ಹೋಗ್ತೀನಿ ಮಕ್ಕಳ ನಿಲ್ಸೋ ಹೋದ್ರೆ ಯಾರು ನೋಡಿ ಬಾರಿ ನಿಮ್ಮ ಮೌನ ಯಾವ ದಾಟಿ ಅಲ್ಲಿ ಜನ ಹೇಳವ ತಾಯಿ ಸರ್, ಹಂಗ್ ಹೊಡಿಬೇಡ್ರಿ ಸರ್.
ಸರ್ ಹೊಡಿಬೇಡಿ ಸರ್. ದಾಟ್ ಬಂದಿದ್ದೇನೆ ಸರ್. ದಾಟ್ ಬಂದಿದ್ದೆ, ಹೊಡಿ ಹೊಡಿಬೇಡಿ
ಮತ್ತೆ ಪೊಲೀಸರಿಗೆ ಮಾಡ್ತೀಯ ನೀನು ಮಗನೇ.
ಸರ್. ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ಸರ್.
ಸರ್, ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್. ಸರ್ ಸರ್ ಬಿಡ್ರಿ ಸರ್. ತಾಯಿ ಸೋಳ ಮಗನ ಸ್ಟೇಷನ್ ಬರ್ಲಿ, ಸ್ಟೇಷನ್ ಬಾರ ನಿಮ್ಮ ಸರ್ ಬಿಡ್ರಿ ಸರ್, ಹೊಡಿಬೇಡ್ರಿ.
ನೋಡಿ ಸರ್, ದಾಟ್ ಬಂದ ಸರ್. ಸರ್
ತಾಯಿ ನೋಡ ಸೋಳ ನಾನು ಪ್ರಾಣ ಹೋಗ್ತಿದ್ದೇನೆ.
ಸರ್, ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿನಿ ಸರ್. ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡೋದು ಹೇಳ್ತೀನಿ ಸುಳ್ಳಾರ.
ಸರ್, ದಾಟ್ ಬಂದಿನಿ ಸರ್ ನಾನು.
ಸ್ಟೇಷನ್ ಮಾಡಿಸ್ಕೊಳ್ಳಿ ಮಗ.
ಸರ್, ಕೈ ಮುಗಿತೇನೆ ಸರ್.
ಸ್ಟೇಷನ್ ಹತ್ರ ಬಾ, ಸ್ಟೇಷನ್ ಬಾರ ನಿಮ್ಮ ಮಗಳು.
ಸರ್, ಕೈ ಮುಗಿತೇನೆ ಸರ್. ಸರ್, ಕೈ ಮುಗಿತೇನೆ ಸರ್. ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್.
ಸುಳ್ಳ ಮಗನೇ.
ಏ ಏ ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿತಿದ್ದಿಲ್ಲ ನೀನು?
ಸರ್, ಕೈ ಮುಗಿತೇನೆ ಸರ್. ನಾನು ದಾಟ್ ಬಂದೀನಿ ಸರ್.
ಇಲ್ಲಗಲೆ ಕೂತ್ಬಿಡ್ತಿದ್ವಲ್ಲ, ಇಲ್ಲಗಲೆ ತಲೆ ಮೇಲೆ ಹತ್ಕೊಂಡು ಹೋಗ್ಬೇಕು ಫಸ್ಟ್.
ಸರ್, ನಾನು ಓವರ್ಟೇಕ್ ಮಾಡ್ಕೊಂಡ್ ಬಂದೀನಿ ಸರ್. ದಾಟ್ ದಾಟ್ ಬಂದಿದ್ದೇನೆ ಸರ್.
ಅಲ್ಲೇ ನಿಲ್ಸಿದ ನಿಲ್ಸಿದ ನೀನು, ನಿಲ್ಸಿದ ನೀನು, ಏನಾದ್ರೂ ನಿಮಗೆ ನಿಲ್ಸಿದ ನೀನು.
ಸರ್, ನಾ ದಾಟ್ ಬಂದೀನಿ ಸರ್. ದಾಟ್ ಬಂದೀನಿ ಸರ್.
ಇವತ್ ಯಾವ ಮುಖ ನೋಡಿದ್ವಿ ಬದುಕಿಯೋ ಇಲ್ಲಗಲೆ ಎಲ್ಲ ಜನ ನೋಡ ರೋಡಲ್ಲಿ
ಸರ್, ನಾ ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ಸರ್ ಮುಂದ್ ಕಾರ್ ಗಾಡಿ ಬರ್ಬೋದು ಸರ್.
ಕಂಡಕ್ಟರ್ ಹಿಂದ್ ಕುಂದ್ರಬೇಕಲ್ರಿ, ಮುಂದೆ ಕುಂತ್ರಿ ನೀವು?
ನಾನು ನೋಡಿದೆ
ಹಿಂದ್ ಕುತ್ಕೊಂಡು ನೋಡ್ಬೇಕಾ ಬೇಡ ನೀವು?
ನಾ ಹಿಂದೆ ಇದ್ದೆ ಸರ್,
ಏನ್ರಿ? ಹೌದು,
ಸರ್.
ಹಿಂದೆ ಇದ್ನಲ್ರಿ ಸರ್.
ಸರ್, ನಾ ದಾಟ್ ಬಂದಿದ್ದೇನೆ
ಮತ್ ನೋಡಿಲ್ಲ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ ಸತ್ತ ಬಿಡಿದ್ವಲ್ಲಿ.
ಸರ್.
ಒಂದ್ ವರ್ಷ ಎರಡು ವರ್ಷ ಗಾಡಿ ಮಕ್ಳತ್ರ ಹೆಂಗಿತ್ತೋ ಮರೆಯ, ನಿನ್ನ ಹೆಂಡತಿ ಮಕ್ಕಳ ಗಾಡಿಗಿದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟ್ ಬಂದೀನಿ ಸರ್.
ಅಲ್ಲ, ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟ್ ಬಂದಿದ್ದೀನಿ ಸರ್ ಅವಾಗ.
ಅಲ್ಲ, ನೀನ್ ತೊಂಬತ್ ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನ್ ನೂರು ರೂಪಾಯಿ ಚಿಲ್ಸ್ ಕೊಡ್ತಾರ ಜನ ನಿನಗೆ?
ಸರ್, ರೋಡು ಅರವತ್ತು ಹೋದ ಸರ್. ದಾಟಿ ಬಂದಿದ್ದೀನಿ ಸರ್ ನಾನು.
ದೊಡ್ಡರದಿರಪ್ಪ, ದೊಡ್ಡರದಿರಿ. ನಿನ್ನಂತ ಇಡೀ K S R T C ಮರ್ಯಾದಿನ ಹಾಳಾಗೋಗ ತಡಲೆ ನಿಮ್ಮ.
ತಪ್ಪಾಗೈತೆ ಸರ್.
ಏ ಹುಡುಗರ್ ಗಾಡಿ ಓಡಿಸ್ತಾರಪ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ, ಅದಕ್ಕೆ ಹಿಂದಿಂದ ಇದಕ್ಕೆ ಟಚ್ ಆತ.
ಇನ್ನೊಂದ್ ಎರಡೆರಡು ಕೊಡ್ತಾನ
ಸರಿನೂ ಹೊಡೆದ್ರಲ್ಲ, ಏಟು ತನಕ ಹೊಡೆದ್ರು.
ಯಾವ್ದಾರಮ್ಮ ತೀರಾ
ಇಲ್ಲ, ಅವ್ರ ಹಿಂಗ ಎಡಗಡೆ ಬಂದ್ರು ಮನುಷ್ಯ. ಇಲ್ಲ, ಅವರು ಎಡಗಡೆಯಿಂದ ಬಂದ್ರ ಹಿಂಗೆ. ಹೌದು, ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು? ಅಧಿಕಾರ ಐತೆ ಅಂತ.
ಏ ತೊಂಬತ್ತರ ಹೊಡ್ಕೊಂಡ್ ಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲ್ಲ, ಗಜ ಗಜಾಪುರದ ಅಡವೆಗೆ ನನ್ಗೆ ಎಂಬತ್ತು ಎಂಬತ್ತು ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಬರ್ಬೇಕೀಗ ನಿನ್ನ ಮೇಲೆ ಬರ್ರಿ, ಕೇಸ್ ಬುಕ್ ಮಾಡ್ತೀವಿ ಸೊಳ್ಳೆ ಮಗನೇ. ಬಿಡಲ್ಲ ಬಸವ. ಏ ಕೂದಿ ಗೊತ್ತು ಸುಳ್ಳೆ ಮಗ, ಯಾರು ಸುಳ್ಳೆ ಮಗ ಅವನು ಸುಳ್ಳಾಡ.
ಇವ್ರು ಕಾರ್ ಯಾರದಾರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸುಳ್ಳೆ ಮಗ. ಯಾವ ಇವ್ರು
ಅಲ್ರಿ ಅಲ್ರಿ ಕಾರ್ ಸ್ಪೀಡ್ ಕಾರ್ ಸ್ಪೀಡ್ ಇಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬಾ ನೀನು ಒಳ ಮಗನೇ, ನೀನು ನಮ್ಮ ಸುಳ್ಳಾಡ. ಏ ಮರ್ಕೊಡ್ತೀನಿ ಸುಳ್ಳಾಡ.
ನಿಲ್ಸಲ್ಲ ನಿಲ್ಸಿದೆ ನೀನು, ನಿಲ್ಸಲ್ಲ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ತಾಯ್ತಾ ಇದೀನಿ, ಮತ್ತೆ ಬರ್ತೀನಿ ಸುಳ್ಳೆ ಮಗ.
ಏ ಆಯ್ತು ಆಯ್ತು ಆಯ್ತು
ಸ್ಟೇಷನ್ ಬರ್ರೆ, ಸ್ಟೇಷನ್ ಬರ್ರೆ, ಬರ್ಬೇಕು ಮಗ ಹೇಳಿದೆ. ಮತ್ತೆ
ಏ ಏ
ಹೇಳಿ ಹೇಳ್ತಾರೆ ನೋಡಿ, ದಯವಿಟ್ಟು ಬಿಟ್ಟು ಬಿಟ್ಟು ಪತ್ತೆ ಬಿಟ್ಟು ಹೊಡಿತು ಕ್ಯಾರ ಲೋ ಲೋಡ್ ಏ ಮಾಡಿಲ್ಲ ಬಾರ ನೀನು ಬರ್ತಾನ ಮಗನೇ.
ಆಯ್ತು ಆಯ್ತು
ಇವನು ಆ ಪರಿ ದನಕ್ಕೆ ಬಡ್ದಂಗ್ ಮಾಡ್ದ, ಹೊಡಿಬಾರ್ದ ಕೂತ್ಕೊಂಡು ಹೊಡೆದ.
ಹ್ಮ್
ಏನು
ಹ್ಮ್ ಹ್ಮ್
ಮಟ್ಟಕ್ಕಾದಾರೆ ಎಲ್ಲ ತಪ್ಪು ಮಾಡ್ತಾರ್ರಿ ಸಹಜ ಪ್ರಪಂಚ ಯಾರು ಸಾಗುವಂತಿರಲ್ಲ ಅವನೇನ.
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಎದರ್ಕತ್ತ?
ಹಾ ಎದುರ್ತಾನ. ಯಾರೇನ್ ತಪ್ಪು ಮಾಡಿದ್ರೆ ಯಾರನ್ರಿ ಎಲ್ಲಾರು ಮಾಡ್ತಾರೆ. ಆ ಮಟ್ಟದಲ್ಲಿ
ಈಗ ಯಾರ ಹತ್ತಿದ್ರ?
ಏನೋ ಪ್ರಾಣ ಹೋಗ ಏನೋ ಆಗೈತಂದ್ರ
ಅದು ಚೂರ್ ಟಚ್ ಆತ್ರಿ ಹಿಂದೆ. ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತಲ್ಲಿ ಹಿಂದೆ, ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು,
ಅಲ್ಲ, ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕರುಣೆ ಇಲ್ಲ ಅಂದ್ರೆ ಏನ್ ಬರೀ ಚಟ್ನಿಲೇ ಹೊಡಿತಾನೆ
ಸ್ವಲ್ಪ ಟಚ್ ಆಗೈತ್ರಲ್ಲಿ.
ತೀರಾ ಏನು.
ಅವನೇನ್ ತಪ್ಪು ಮಾಡ್ಯಾರ ಶಾಶ್ವತ ಅವನು.